ಕೊಟ್ಟ ಮಾತನ್ನ ತಪ್ಪಿದ್ರ ಕುಮಾರಣ್ಣ? ಕೇಂದ್ರ ಸಚಿವರಾಗಿ ಹೆಲ್ಪ್ಲೆಸ್ ಆದ್ರ? Modi ಮುಂದೆ ನಡೀತಿಲ್ವಾ HDK ಮಾತು? ಕೇಂದ್ರ ಸಚಿವ ಎಚ್ ಡಿ Kumaraswamy ಬರೀ ಹಿಟ್ ಅಂಡ್ ರನ್ ಅಷ್ಟೇ ಅಲ್ಲ, ಕೊಟ್ಟ ಮಾತನ್ನ ತಪ್ಪೋ ಜಾಯಮಾನದವರ. ಚುನಾವಣೆಯಲ್ಲಿ ಗೆಲ್ಲೋದಕ್ಕೆ ಮತ್ತು ರಾಜಕೀಯ ಲಾಭ ಪಡೆಯೋದಕ್ಕೆ ರಾಜ್ಯದ ಜನರಿಗೆ ಎಂತ ಬಿಟ್ಟಿ ಭರವಸೆಯನ್ನು ಬೇಕಾದ್ರೂ ಕೊಡ್ತಾರ. ಕೊಟ್ಟ ಮಾತಿಗೆ ತಪ್ಪಿ ನಡೆದ್ರೆ ಮೆಚ್ಚನ ಪರಮಾತ್ಮನು ಅನ್ನೋ ಮಾತಿದೆ. ಅದರಂತೆ ಎಚ್ ಡಿ Kumaraswamy ಅವರ ನಡೆ ನುಡಿಯನ್ನ ಪರಮಾತ್ಮ ಮೆಚ್ಚುತ್ತಾನ. ರಾಜ್ಯದ ಜನರ ಮುಂದೆ ಅದೇಕೆ Kumaraswamy ನುಡಿದಂತೆ ನಡೆದುಕೊಳ್ತಿಲ್ಲ? ಈ ಬಗ್ಗೆ ರಾಜ್ಯ congress ನಾಯಕರು ಕುಮಾರಣ್ಣನ್ಗೆ ಕೊಟ್ಟ ತಿರುಗೇಟು ಹೇಗಿದೆ ಗೊತ್ತಾ? ಅದನ್ನ ಡೀಟೇಲ್ ಆಗಿ ತೋರಿಸ್ತೇವೆ. ಆದ್ರೆ ಅದಕ್ಕಿಂತ ಮೊದಲು hello kannada ಯೂಟ್ಯೂಬ್ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೇನೆ ಪಕ್ಕದಲ್ಲಿರೋ ಬೆಲ್ ಬಟನ್ ಅನ್ನು ಪ್ರೆಸ್ ಮಾಡಿ. ರಾಜ್ಯ congress ಸರ್ಕಾರ ಅಧಿಕಾರಕ್ಕೆ ಬರ್ತಿದ್ದಂತೆ ಕೇಂದ್ರ ಸಚಿವ ಎಚ್ ಡಿ Kumaraswamy ಕುಪಿತಗೊಂಡಿದ್ರು. ಹೇಳಿದ್ರಲ್ವಾ ಚುನಾವಣೆಗೂ ಮುಂಚೆ ಕೊಡ್ಲಿ ಈಗ ಐದು ಗ್ಯಾರಂಟಿಗಳನ್ನ ಅಂತೇಳಿ ರಾಜ್ಯ ಸರ್ಕಾರದ ಮೇಲೆ ಮುಗಿಬಿದ್ದಿದ್ರು. ಗ್ಯಾರಂಟಿಗಳು ಜಾರಿಯಾಗದಿದ್ರೆ ಬೀದಿಗಿಳಿದು ಪ್ರತಿಭಟನೆಗಳನ್ನ ಮಾಡೋದಾಗಿ congress ಸರ್ಕಾರವನ್ನ ಎಚ್ಚರಿಸಿದ್ರು. ಇತ್ತ congress ಸರ್ಕಾರ ಕೊಟ್ಟ ಮಾತಿನಂತೆ ನಡೆದಿದೆ. ಐದಕ್ಕೆ ಐದು ಗ್ಯಾರಂಟಿ ಯೋಜನೆಗಳನ್ನ ಹೇಳಿದಂತೆ ಜಾರಿಗೆ ತಂದಿದೆ. ಆದ್ರೆ ಎಚ್ ಡಿ Kumaraswamy ಅವರು ಮಾತ್ರ ರಾಜ್ಯದ ಜನರಿಗೆ ಕೊಟ್ಟ ಮಾತಿನಂತೆ ನಡೆದುಕೊಂಡಿಲ್ಲ, ಮತ್ತೆ ವಚನಭಂಗ ಮಾಡಿದ್ದಾರೆ. ಹಾಗಾದ್ರೆ ಎಚ್ ಡಿ Kumaraswamy ಅವರಿಗೆ ರಾಜ್ಯದ ಜನಕ್ಕೆ ಕೊಟ್ಟಿದ್ದ ಆ ಮಾತೆ ಮರೆತು ಹೋಗಿದ್ಯಾ? Kumaraswamy ಅವರಿಗೆ ಮೈನ್ ಸ್ಟ್ರೀಮ್ ಮಾಧ್ಯಮಗಳು ಆ ಮಾತನ್ನ ಅದೇಕೆ ನೆನಪಿಸುತ್ತಿಲ್ಲ? ಅಷ್ಟಕ್ಕೂ ಎಚ್ ಡಿ Kumaraswamy ರಾಜ್ಯದ ಜನರಿಗೆ ಕೊಟ್ಟಿದ್ದ ಆ ಮಾತಾದ್ರೂ ಯಾವುದು ಗೊತ್ತಾ? ಅದು ಬೇರೆ ಯಾವುದು ಅಲ್ಲ, Mekedatu ಯೋಜನೆಯ ಅನುಷ್ಠಾನದ ಭರವಸೆ. ಹೌದು ವೀಕ್ಷಕರೇ, ಕಳೆದ ಲೋಕಸಭಾ ಚುನಾವಣೆಯಲ್ಲಿ Kumaraswamy Sumalatha ಅವರನ್ನ ಸೈಡ್ ಲೈನ್ ಮಾಡಿ ಮಂಡ್ಯದಲ್ಲಿ ಅಖಾಡಕ್ಕಿಳಿದಿದ್ರು. ಈ ವೇಳೆ ಗೆದ್ದೆ ಗೆಲ್ಲಬೇಕು ಅನ್ನೋ ಕಾರಣಕ್ಕಾಗಿ Kumaraswamy ಅವರು ಮಂಡ್ಯದ ಜನರಿಗೆ ಒಂದು ಭರವಸೆಯನ್ನ ಕೊಟ್ಟಿದ್ರು. ಅದರಂತೆ ಲೋಕಸಭಾ ಚುನಾವಣೆಯಲ್ಲಿ ನನ್ನನ್ನ ನಿಮ್ಮ ಮನೆಯ ಮಗನೆಂದು ಗೆಲ್ಲಿಸಿದ್ರೆ ಅಧಿಕಾರಕ್ಕೆ ಬಂದ ನಾಲ್ಕೇ ತಿಂಗಳಲ್ಲಿ Mekedatu ಅಣೆಕಟ್ಟು ಯೋಜನೆ ಅನುಷ್ಠಾನಗೊಳ್ಳುತ್ತೆ, ಹಾಗೇನೆ ಕೊಬ್ಬರಿಗೆ ಬೆಂಬಲ ಬೆಲೆಯನ್ನ ದೊರಕಿಸಿ ಕೊಡುತ್ತೇನೆ ಅಂತೇಳಿ Kumaraswamy ಭರವಸೆ ಕೊಟ್ಟಿದ್ರು. Kumaraswamy ಮಂಡ್ಯದಿಂದ ಗೆದ್ದು ಹತ್ತು ತಿಂಗಳಾಗಿದೆ, ಆದ್ರೆ ಇದುವರೆಗೂ Mekedatu ಯೋಜನೆಯನ್ನ ಅನುಷ್ಠಾನಕ್ಕೆ ತಂದಿಲ್ಲ. ಇದು Kumaraswamy ಅವರು ರಾಜ್ಯದ ಜನರಿಗೆ ಕೊಟ್ಟ ಮಾತಿಗೆ ತಪ್ಪಿದಂತಾಗಲ್ವಾ? ಗೆದ್ದ ಮೇಲೆ Kumaraswamy ಅವರು ಬೇರೆಯದ್ದೇ ಕತೆ ಹೇಳ್ತಿರೋದ್ಯಾಕೆ? dk shivakumar ಅವರು ತಮಿಳುನಾಡು ಸಿಎಂ ಎಂ ಕೆ ಸ್ಟಾಲಿನ್ ಬಳಿ ಯೋಜನೆಗೆ ಒಪ್ಪಿಗೆ ಪಡೆದುಕೊಂಡು ಬರಲಿ, ನಾನು ಪ್ರಧಾನಿ Modi ಅವರ ಬಳಿ ಕೇವಲ ಎರಡು ಸೆಕೆಂಡ್ ಅಲ್ಲಿ ಒಪ್ಪಿಗೆ ಪಡೆಯುವುದಾಗಿ ಸವಾಲ್ ಹಾಕಿದ್ದಾರೆ. ಈ ಬಗ್ಗೆ ಇವತ್ತು ಸಚಿವ ಚೆಲುವರಾಯಸ್ವಾಮಿ Kumaraswamy ವಿರುದ್ಧ ಕೆಂಡ ಕಾರಿದ್ದಾರೆ.
ಐದು ನಿಮಿಷದೊಳಗಡೆ ನಾನು ಆದೇಶವನ್ನು ಎಂ ಪಿ ಮಾಡಿದ ತಕ್ಷಣ ಕೊಡಿಸ್ತೀನಿ ಅಂತ. ಅವತ್ತು ಈ ಕೆಳಗಡೆ ಏನಾರ ಕಂಡೀಷನ್ ಹಾಕಿದ್ರಾ? ಡಿ ಎಂ ಕೆ ಪಕ್ಷದಿಂದ ಅನುಮತಿಯನ್ನು ಪಡೆದ್ರೆ ನಾನು ಮೋದಿಯವರ ಹತ್ರ ಐದು ನಿಮಿಷದಲ್ಲಿ ಮಂಜೂರಾತಿಯನ್ನು ಕೊಡಿಸ್ತೀನಿ ಅಂತ ಏನಾರು ಕಂಡೀಷನ್ ಹಾಕಿದ್ರೆ ಅದಕ್ಕೆ ನಾವು ಒಪ್ಕೋತೀವಿ. ವಿರುದ್ಧ ಯಾವುದೇ ಕಂಡೀಷನ್ ಇಲ್ಲದೆ ಮಂಡ್ಯ ಜನ ನನ್ನನ್ನು ಗೆಲ್ಲಿಸಿ ನಾನು ಕೇಂದ್ರದಲ್ಲಿ ಮೋದಿಯವರ ಹತ್ರ ಐದು ನಿಮಿಷದಲ್ಲಿ ಆದೇಶ ಮಾಡಿಸ್ತೀನಿ ಅಂತ ಹೇಳಿದಾರೆ ಅವರೇ. ನೀವೇ ಟಿ ವಿಯವರು ಹಿಂದೆ ಮುಂದೆ ಹಾಕಿ ಓಡಿಸಿದ್ದೀರಾ.
ಹಾಗಾದ್ರೆ Mekedatu ಯೋಜನೆ ಅನುಷ್ಠಾನ ವಿಚಾರದಲ್ಲಿ ಪ್ರಧಾನಿ Modi ಅವರನ್ನ ಒಪ್ಪಿಸೋದಕ್ಕೆ Kumaraswamy ವಿಫಲವಾಗಿದ್ದಾರಾ? ತಮ್ಮ ಕೈಯಲ್ಲಿ ಆಗಲ್ಲ ಅಂತೇಳಿ ಮಂಡ್ಯದ ಜನರ ಮುಂದೆ ಹೇಳಿಕೆ ಕೊಡಬಹುದಲ್ವಾ? ಅಂತ ಹೇಳಿಕೆ ಕೊಟ್ರೆ ನಾವು ಮತ್ತೆ Kumaraswamy ಅವರ ವಿರುದ್ಧ ಮಾತನಾಡಲ್ಲ ಅಂತೇಳಿ ಸಚಿವ ಚೆಲುವರಾಯಸ್ವಾಮಿ ಹೇಳಿದ್ದಾರೆ.
ಅವರು ಒಂದೇ ಮಾತಿನಲ್ಲಿ ನಾನು ಮಾತಾಡಿ ಸತ್ಯ, ಆದರೆ ನಾನು ಅದರಲ್ಲಿ ತಪ್ಪಾಗಿದೆ, ಫೇಲ್ ಆಗಿದೆ, ನನ್ನ ಮಾತು Modi ಯವರ ಹತ್ರ ನಡೀತಾ ಇಲ್ಲ, ನಾನು ಈ ಒಂದು Mekedatu ವಿಚಾರದಲ್ಲಿ ನಾನು ಯಾವುದೇ ಥರದ ಸಹಾಯ ಮಾಡಲಿಕ್ಕೆ ನಾನು ಹೆಲ್ಪ್ಲೆಸ್ ಅಂತ ಹೇಳ್ಬಿಟ್ರೆ ನಾವು ಇನ್ನು ಮತ್ತೆ ಅವ್ರ ವಿಚಾರದಲ್ಲಿ ಕೆಣಕಕ್ಕೆ ಹೋಗಲ್ಲ. ಇಲ್ಲ ಅಂದರೆ ನಮ್ಮ vijayendra ಅಶೋಕ್ ಅಣ್ಣನ ಕರ್ಕೊಂಡೋಗಿ ಜೊತೆಯಲ್ಲಿ Modi ಯವರ ಹತ್ರ ಏನಾದ್ರು Modi Modi ಯವರ ಹತ್ರ ಹೋಗಿ ಇಂಪ್ಲೂಯೆನ್ಸ್ ಮಾಡಾದ್ರೂ Mekedatu ನ್ನ ಒಪ್ಪಿಸ್ಕೊಳ್ಳುವಂಥ ಪ್ರಯತ್ನ ಮಾಡಲಿ. ಅದು ಬಿಟ್ಟು ಈ ಥರದ್ದೆಲ್ಲ ಹೇಳಿಕೆಯನ್ನು ನಿಲ್ಲಿಸಬೇಕು ಅಂತ.
ನಿಮ್ಗೆ ಗೊತ್ತಿರಲಿ, ಮಂಡ್ಯ Lok Sabha Elections ಅಲ್ಲಿ ಗೆಲ್ಲೋದಕ್ಕೆ Kumaraswamy ಅವರು Mekedatu ಯೋಜನೆಯ ಅನುಷ್ಠಾನ ವಿಚಾರವನ್ನ ಬಳಸಿಕೊಂಡಿದ್ರು. ಆನಂತರ Channapatna ಬೈ ಎಲೆಕ್ಷನ್ ಅಲ್ಲಿ ನಿಖಿಲ್ ಗೆಲ್ಲೋದಕ್ಕೂ ಇದೇ ತಂತ್ರವನ್ನ ಅನುಸರಿಸಿದ್ರು. Channapatna ಕ್ಷೇತ್ರದ ಜನ ಎನ್ಡಿಎ ಅಭ್ಯರ್ಥಿ Nikhil Kumaraswamy ಅವರನ್ನ ಗೆಲ್ಲಿಸುವ ಶಪಥ ಮಾಡಬೇಕು, ನೀವು ಆ ಕೆಲಸ ಮಾಡಿದ್ರೆ Mekedatu ಯೋಜನೆ ಜಾರಿಗೊಳಿಸುವಂತೆ ಪ್ರಧಾನಿ Modi ಅವರನ್ನ ಕೇಳಲು ಸಾಧ್ಯವಾಗುತ್ತೆ ಅಂತೇಳಿ ಮಾಜಿ ಪ್ರಧಾನಿ ಎಚ್ ಡಿ ದೇವೇಗೌಡರು ಹೇಳಿದ್ರು. ಆದ್ರೆ Channapatna ದ ಮತದಾರರು ನಿಖಿಲ್ರನ್ನ ಸೋಲಿಸಿ JDS ಗೆ ತಕ್ಕ ತಿರುಗೇಟನ್ನ ಕೊಟ್ಟಿರೋದು ಇದೀಗ ಇತಿಹಾಸ. ಹಾಗಾದ್ರೆ Mekedatu ಯೋಜನೆಯ ಅನುಷ್ಠಾನ ವಿಚಾರದಲ್ಲಿ ಎಚ್ ಡಿ Kumaraswamy ರಾಜ್ಯದ ಜನರಿಗೆ ಕಟ್ಟುಕತೆ ಹೇಳಿದ್ರ? ಚುನಾವಣೆಯ ಲಾಭಕ್ಕಾಗಿ ಇದನ್ನ ಬಳಸಿಕೊಂಡಿದ್ರ? ಕೊಟ್ಟ ಮಾತಿನಂತೆ Kumaraswamy ಅದೇಕೆ ನಡೆದುಕೊಳ್ತಿಲ್ಲ? ಕಮೆಂಟ್ ಮಾಡಿ, ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ. ಇಂಥ ಮತ್ತಷ್ಟು ರೋಚಕ ರಾಜಕೀಯ ಸುದ್ದಿಗಳನ್ನ ಮಿಸ್ ಮಾಡ್ದೆ ನೋಡ್ಬೇಕು ಅಂದ್ರೆ hello kannada YouTube channel ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.